ಪ್ರಪಂಚ ಚರಿತ್ರೆಯಲ್ಲಿ ಪ್ರಾಚೀನ ಈಜಿಪ್ಟ್ಗೆ ಪ್ರತ್ಯೇಕವಾದ ಸ್ಥಾನವಿದೆ. ಕೇವಲ ಪಿರಮಿಡ್ಗಳು, ಮಮ್ಮಿಗಳಷ್ಟೇ ಅಲ್ಲದೆ ಆಗಿನ ಸಮಯದಲ್ಲಿ ಈಜಿಪ್ಟನ್ನ ಆಳಿದ ಕೆಲವು ಜನ ರಾಜರು ಮತ್ತು ರಾಣಿಯರ ಚರಿತ್ರೆ ಕೂಡ ಎಷ್ಟೋ ಆಸಕ್ತಿಕರವಾಗಿರುತ್ತೆ. ಅಂತವರಲ್ಲಿ ಮುಖ್ಯವಾಗಿ ಮೊದಲು ತಿಳಿದುಕೊಳ್ಳಬೇಕಾಗಿರೋದು cleopatra ಮಹಾರಾಣಿಯ ಬಗ್ಗೆ. ಕೆಲವು ಜನ ಈಕೆಯನ್ನ ಪ್ರಪಂಚದ ಅತ್ಯಂತ ಸುಂದರವಾದ ಮಹಿಳೆ ಎಂದು ಕರೀತಾ ಇದ್ದಾರೆ. ಇನ್ನು ಕೆಲವು ಜನರು ಈಕೆ ಸ್ವಲ್ಪವೂ ಕೂಡ ಸರಿಯಾಗಿರಲ್ಲ, ಅಸಹ್ಯವಾಗಿರ್ತಾಳೆ ಎಂದು ಹೇಳ್ತಿದ್ದಾರೆ. ಇವುಗಳಲ್ಲಿ ಯಾವುದು ನಿಜವೋ ಗೊತ್ತಿಲ್ಲ. ಆದ್ರೆ ಈಕೆ ಒಬ್ಬ ಕಾಮ ಪಿಶಾಚಿ ಎಂಬುದು ಮಾತ್ರ ಅಕ್ಷರ ಸತ್ಯ. ಈಕೆಗೆ ಶೃಂಗಾರ ಅಂದ್ರೆ ಹುಚ್ಚು. ತನ್ನ ಸುಖ ತೀರಿಸಿಕೊಂಡ ತಕ್ಷಣ ಆ ವ್ಯಕ್ತಿಯನ್ನ ಸಾಯಿಸಿ ಬಿಡ್ತಾಳೆ. ಇದಷ್ಟೇ ಅಲ್ಲದೆ ಈಕೆಗೆ ಅಧಿಕಾರ ದಾಹವೂ ಕೂಡ ಜಾಸ್ತಿ. ಅದಕ್ಕಾಗಿಯೇ ಸ್ವಂತ ತಮ್ಮಂದಿರನ್ನ ಅಧಿಕಾರಕ್ಕಾಗಿ ಮದುವೆ ಮಾಡಿಕೊಳ್ತಾಳೆ. ಹಾಗಾದ್ರೆ ನಿಜಕ್ಕೂ ಈ cleopatra ಯಾರು? ಹೇಗೆ ತನ್ನ ಜೀವನ ಶುರುವಾಯ್ತು? ಯಾಕೆ ಈಕೆ ಚರಿತ್ರೆಯಲ್ಲೇ ಒಬ್ಬ ಕೆಟ್ಟ ಮಹಾರಾಣಿಯಾಗಿ ಉಳಿದು ಹೋದ್ಲು? ತನ್ನ ಕೋರಿಕೆಗಳನ್ನ ಹೇಗೆ ತೀರಿಸಿಕೊಳ್ತಾ ಇದ್ಲು? ಕೊನೆಗೆ ಹೇಗೆ ಸತ್ತು ಹೋಗ್ತಾಳೆ? ಇಂತಹ ಅದೆಷ್ಟೋ ವಿಷಯಗಳನ್ನ ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ವಿವರಿಸ್ತೀನಿ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. Egypt ದೇಶದ ಚರಿತ್ರೆಯಲ್ಲೇ ಅತ್ಯಂತ ಸುಂದರವಾದ ಮಹಿಳೆ ಯಾರು ಅಂದ್ರೆ ಚರಿತ್ರೆಯ ಆಧಾರಗಳ ಪ್ರಕಾರ cleopatra ಎಂದು ಹೇಳ್ತಾರೆ. ಈಕೆ ಈಜಿಪ್ಟ್ ಚರಿತ್ರೆಯಲ್ಲಿ ಅಡಗಿರುವ ಅತ್ಯಂತ ಸುಂದರವಾದ ಮಹಿಳೆ. ಅದಕ್ಕಾಗಿಯೇ ಆಕೆಯನ್ನ ಎಷ್ಟೋ ಜನ ರಾಜರು ಕೋರಿಕೊಳ್ತಾ ಇದ್ರಂತೆ. ಇನ್ನು ಕ್ರಿಸ್ತಪೂರ್ವ 48ನೇ ವರ್ಷದಲ್ಲಿ ಈಜಿಪ್ಟ್ ಅನ್ನ ಆಳಿದ ಮಹಿಳೆಯಾಗಿ cleopatra ಹೆಸರಿದೆ. ರಾಜಕೀಯ ವ್ಯೂಹಗಳನ್ನ ರಚಿಸುವುದರಲ್ಲಿ ಆಕೆ ಪರಿಣಿತಿ. ಆಕೆಯ ಆಳ್ವಿಕೆಯನ್ನ ನೋಡಿ ಚಕ್ರವರ್ತಿಗಳೇ ಆಶ್ಚರ್ಯರಾಗಿದ್ರಂತೆ. ಇನ್ನು ಈಕೆಯ ಜನನದ ವಿಷಯಕ್ಕೆ ಬಂದ್ರೆ ಕ್ರಿಸ್ತಪೂರ್ವ 69ನೇ ವರ್ಷದಲ್ಲಿ ಈಜಿಪ್ಟಿನ ಅಲೆಕ್ಸಾಂಡ್ರಿಯಾದ ಟಾಲಮಿ ಎಂಬ ರಾಜರ ವಂಶದಲ್ಲಿ cleopatra ಜನಿಸ್ತಾಳೆ. ಈಕೆಯ ಕುಟುಂಬ ಈಜಿಪ್ಟ್ ಅನ್ನ ಸುಮಾರು 400 ವರ್ಷಗಳವರೆಗೆ ಆಳಿರುವ ಹಾಗೆ ಚರಿತ್ರೆ ಹೇಳ್ತಾ ಇದೆ. ಇನ್ನು ಕ್ಲಿಯೋಪಾತ್ರಾಳ ರಾಜ್ಯವಾದ ಈಜಿಪ್ಟ್ನ ಪಕ್ಕದಲ್ಲಿ ಅತಿದೊಡ್ಡ ಸಾಮ್ರಾಜ್ಯವಾದ ರೋಮನ್ ಸಾಮ್ರಾಜ್ಯವಿತ್ತು. ಈ ರೋಮನ್ ಸಾಮ್ರಾಜ್ಯದ ರಾಜರು ಎಷ್ಟೋ ವರ್ಷಗಳಿಂದ ಈಜಿಪ್ಟ್ ಅನ್ನ ಆಕ್ರಮಿಸಿಕೊಳ್ಳೋಕೆ ಯಾವಾಗ್ಲೂ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಇದೇ ಕ್ರಮದಲ್ಲಿ ಒಂದ್ಸಲ ರೋಮನ್ನರು ಬುದ್ಧಿವಂತಿಕೆಯಿಂದ ಕ್ಲಿಯೋಪಾತ್ರಾಳ ತಂದೆಯಾಗಿರುವ ಟಾಲಮಿಯನ್ನ ಬಂಧಿಸಿ ಹೇಗೋ ಮಾಡಿ ಈಜಿಪ್ಟ್ ಅನ್ನ ಆಕ್ರಮಿಸ್ತಾರೆ. ಸೊ ಈ ರೀತಿ ಈಜಿಪ್ಟ್ ರೋಮನ್ನರ ಕೈಗೆ ಹೋಗುತ್ತೆ. ಸೊ ಇಲ್ಲಿ ನಾವು ಒಂದು ವಿಷಯವನ್ನ ತಿಳ್ಕೋಬೇಕು. ಟಾಲಮಿ ರಾಜನಿಗೆ ಟೋಟಲ್ 5 ಜನ ಸಂತಾನ ಇರ್ತಾರೆ. ಅವರಲ್ಲಿ 2 ಹೆಣ್ಮಕ್ಳು ಮತ್ತು 3 ಜನ ಗಂಡ್ಮಕ್ಳು ಇರ್ತಾರೆ. ಯಾವಾಗ ರೋಮನ್ನರು ಟಾಲಮಿಯನ್ನ ಬಂಧಿಸಿ ಈಜಿಪ್ಟ್ ಅನ್ನ ಆಕ್ರಮಿಸ್ತಾರೋ ಆ ಸಮಯದಲ್ಲಿ ದೊಡ್ಡ ಮಗಳಾದ ಬೆರಿನೀಸ್ ರೋಮನ್ನರ ಜೊತೆ ಕೈ ಜೋಡಿಸಿ ಅವರ ಸಹಕಾರದಿಂದ ಅವರ ಕೈ ಕೆಳಗೆ ಮಾಡುವ ಸಾಮಂತ ರಾಣಿ ಆಗ್ತಾಳೆ. ನಿಜ ಹೇಳ್ಬೇಕು ಅಂದ್ರೆ ಬೆರಿನೀಸ್ಗೆ ಮೊದಲಿನಿಂದಲೂ ಅಧಿಕಾರ ದಾಹವಿರೋದ್ರಿಂದ ತನ್ನ ತಂದೆಯನ್ನ ಬಂಧಿಸಿರುವುದರಿಂದ ಇದೇ ಒಳ್ಳೆ ಸಮಯ ಎಂದು ಭಾವಿಸಿ ಶತ್ರುಗಳ ಕಡೆ ಸೇರಿ ಅವರ ಮೂಲಕ ಈಜಿಪ್ಟ್ಗೆ ರಾಣಿಯಾಗಿ ಬದಲಾಗ್ತಾಳೆ. ಸೊ ಈ ರೀತಿ ತನ್ನ ತಂದೆಗೆ ಮೋಸ ಮಾಡಿರೋದ್ರಿಂದ ತನ್ನ ತಂಗಿ ಮುಖ್ಯವಾಗಿ cleopatra ಮತ್ತು ತನ್ನ ಸಹೋದರರು ತನ್ನ ಮೇಲೆ ಸೇಡನ್ನ ತೀರಿಸಿಕೊಳ್ತಾರೆ ಎಂಬ ಭಯದಿಂದ ಮುಂಜಾಗ್ರತೆಯಿಂದ ಆಕೆ ರಾಣಿಯಾದ ತಕ್ಷಣ ಅವರೆಲ್ಲರನ್ನ ಕಾರಾಗೃಹದಲ್ಲಿ ಬಂಧಿಸಿ ಬಿಡ್ತಾಳೆ. ಸೊ ಈ ರೀತಿ ಕೆಲವು ಕಾಲ ಕಳೆದ ನಂತರ ಬಂದಿಯಾಗಿರುವ ಟಾಲಮಿ ರಾಜನೇ ರೋಮನ್ನರಿಗೆ ಶರಣಾಗಿ ಅವರ ಕೈ ಕೆಳಗೆ ಗುಲಾಮ ರಾಜನಾಗಿ ಕೆಲಸ ಮಾಡ್ತೀನಿ ಎಂದು ಒಪ್ಪಿಕೊಳ್ಳೋದ್ರಿಂದ ರೋಮನ್ನರ ಚಕ್ರವರ್ತಿಯ ಭಿಕ್ಷೆಯಿಂದ ಈಜಿಪ್ಟ್ಗೆ ಮತ್ತೆ ಟಾಲಮಿ ರಾಜನಾಗ್ತಾನೆ. ಇದರಿಂದ ಟಾಲಮಿ ರಾಜನಾದ ತಕ್ಷಣ ಸ್ವಂತ ತಂದೆಯನ್ನ ಮೋಸ ಮಾಡಿದ ದೊಡ್ಡ ಮಗಳ ಬೆರಿನಿಸ್ ತಲೆಯನ್ನ ಕತ್ತರಿಸಿ ಬಿಡ್ತಾನೆ. ಅದೇ ರೀತಿ ತನ್ನ ಉಳಿದ ಮಕ್ಕಳನ್ನ ಕಾರಾಗೃಹದಿಂದ ಬಿಡಿಸ್ತಾನೆ. ಈ ರೀತಿ ತನ್ನ ಚಿಕ್ಕ ವಯಸ್ಸಿನಿಂದಲೇ ತಂದೆ ಮತ್ತು ಸೋದರಿಯರ ಮಧ್ಯೆ ನಡೆದಿರುವ ರಾಜಕೀಯ ಚದುರಂಗವನ್ನ ಕಣ್ಣಾರೆ ನೋಡಿದ cleopatra ಆ ಸಮಯದಲ್ಲಿ ಭಯಪಡಲ್ಲ. ಜೊತೆಗೆ ತಾನು ಕೂಡ ರಾಣಿಯಾಗಬೇಕು ಎಂಬ ಕನಸುಗಳನ್ನ ಕಾಣ್ತಾ ಇದ್ಲು. cleopatra ತನ್ನ ಯೌವನ ವಯಸ್ಸಿನಲ್ಲಿದ್ದಾಗ ರೋಮನ್ ಸೈನ್ಯ ಒಂದು ಬಾರಿ ಈಜಿಪ್ಟಿನಲ್ಲಿ ಕವಾದು ಮಾಡುವ ಸಮಯದಲ್ಲಿ ರೋಮನ್ನರ ಯೋಧ ಮತ್ತು ಸುಂದರನಾಗಿರುವ ಮಾರ್ಕ್ ಆಂಟೋನಿಯನ್ನ ನೋಡಿ ಆತನ ಮೇಲೆ ಪ್ರೀತಿಯಲ್ಲಿ ಬೀಳ್ತಾಳೆ. ಆದ್ರೆ cleopatra ಆ ವಿಷಯವನ್ನ ಯಾರ ಹತ್ತಿರವೂ ಕೂಡ ಹಂಚಿಕೊಳ್ಳೋದಿಲ್ಲ. ಸೊ ಈ ವಿಷಯವನ್ನ ನೆನ್ಪಿಟ್ಕೊಳ್ಳಿ, ಮುಂದೆ ಮಾತನಾಡಿಕೊಳ್ಳೋಣ. ಈ ರೀತಿ ಕೆಲವು ವರ್ಷಗಳು ಕಳೆದ ನಂತರ ಆಕೆಗೆ 19ನೇ ವಯಸ್ಸಿನಲ್ಲಿ ಅಂದ್ರೆ ಕ್ರಿಸ್ತಪೂರ್ವ 51ರಲ್ಲಿ ಕ್ಲಿಯೋಪಾತ್ರಾಳ ತಂದೆ 12ನೇ ಟಾಲಮಿ ಮರಣಿಸ್ತಾನೆ. ಇದರಿಂದ cleopatra ರಾಣಿಯಾಗೋಕೆ ಮಾರ್ಗ ಸುಲಭವಾಗಿ ಬೀಳುತ್ತೆ. ಆದ್ರೆ ಇಲ್ಲಿ ಒಂದು ಚಿಕ್ಕ ಸಮಸ್ಯೆ ಬರುತ್ತೆ. ತನ್ನ ತಂದೆಯ ನಂತರ ರಾಜ್ಯಾಧಿಕಾರವನ್ನ ಹೊಂದಲು ತನ್ನ ಇಬ್ಬರು ಸಹೋದರರು ಮತ್ತು ಒಬ್ಬ ಸೋದರಿ ಕೂಡ ಇರ್ತಾರೆ. ತನ್ನ ಸೋದರಿಯ ಜೊತೆ ಯಾವುದೇ ರೀತಿಯ ಸಮಸ್ಯೆ ಇರದಿದ್ರೂ ಕೂಡ ಉಳಿದ ಇಬ್ಬರು ಸಹೋದರರು ಮಾತ್ರ ಖಂಡಿತ ಅಧಿಕಾರಕ್ಕೆ ಅಡ್ಡಿ ಬರ್ತಾರೆ. ಸೊ cleopatra ಹೇಗಾದ್ರೂ ಮಾಡಿ ಅಧಿಕಾರವನ್ನ ಪಡಿಬೇಕು ಎಂಬ ಕೋರಿಕೆಯಿಂದ ಒಂದು ದರಿದ್ರವಾದ ಕೆಲಸವನ್ನ ಮಾಡ್ತಾಳೆ. ಅದೇನಂದ್ರೆ ತನ್ನ ಇಬ್ಬರು ಸಹೋದರರನ್ನ ಅಂದ್ರೆ ತನ್ನ ಇಬ್ಬರು ತಮ್ಮಂದಿರನ್ನ ಮದುವೆ ಮಾಡಿಕೊಳ್ತಾಳೆ. ಇದು ಹೇಗೆ ಸಾಧ್ಯ? ಈ ರೀತಿ ಮಾಡಿದ್ರೆ ಈಜಿಪ್ಟ್ನ ಜನರು ಹೇಗೆ ಒಪ್ಕೊಳ್ತಾರೆ ಎಂದು ನಿಮ್ಮಲ್ಲಿ ಡೌಟ್ ಬಂದಿರುತ್ತೆ. ನಿಜ ಹೇಳಬೇಕು ಅಂದ್ರೆ ಆಗಿನ ಸಮಯದಲ್ಲಿ ಈ ಆಚಾರವಿತ್ತು. ರಾಜ ಕುಟುಂಬದಲ್ಲಿರುವ ವಾರಸುದಾರರು ಕೆಲವು ಸಂದರ್ಭದಲ್ಲಿ ತನ್ನ ಸ್ವಂತ ಅಕ್ಕ ತಂಗಿಯರನ್ನ ಮದುವೆ ಮಾಡಿಕೊಳ್ತಾ ಇದ್ರು. ಕಾರಣ, ಸಿಂಹಾಸನಕ್ಕಾಗಿ ಅರ್ಹತೆಯನ್ನ ಹೊಂದಿರುವವರ ಸಂಖ್ಯೆ ಹೆಚ್ಚಾಗಿದ್ದಾಗ ಈ ರೀತಿ ಅವರಲ್ಲಿ ಅವರೇ ಮದುವೆ ಮಾಡಿಕೊಳ್ತಾ ಇದ್ರಂತೆ. cleopatra ಈ ಆಚಾರವನ್ನ ಉಪಯೋಗಿಸಿಕೊಂಡು ರಾಜ್ಯಾಧಿಕಾರವನ್ನ ಪಡೆದುಕೊಳ್ಳೋಕೆ ತನಗೆ ಸ್ಪರ್ಧಿಯಾಗಿ ತನ್ನ ತಮ್ಮಂದಿರು ಬರಬಾರದು ಎಂಬ ಉದ್ದೇಶದಿಂದ ಈ ರೀತಿ ಅವರನ್ನ ಮದುವೆ ಮಾಡಿಕೊಳ್ತಾಳೆ. ಆದ್ರೆ ವಿವಾಹ ಮಾಡಿಕೊಳ್ಳುವ ಸಮಯದಲ್ಲಿ ತನ್ನ ತಮ್ಮಂದಿರಿಗೆ 10 ವರ್ಷ ಕೂಡ ತುಂಬಿರಲ್ಲ. ಇನ್ನು ವಿವಾಹವಾದ ಸ್ವಲ್ಪ ಕಾಲದ ನಂತರ ರಾಜ್ಯದ ಅಧಿಕಾರವೆಲ್ಲ ತನಗೆ ಬೇಕು ಎಂಬಂತೆ ಒಬ್ಬ ತಮ್ಮ ಪ್ರವರ್ತಿಸೋದ್ರಿಂದ ಆತನನ್ನ ನಿರ್ದಾಕ್ಷಿಣ್ಯವಾಗಿ ಸಾಯಿಸಿ ಬಿಡ್ತಾಳೆ. ಇನ್ನು ಸ್ವಲ್ಪ ಕಾಲ ಕಳೆದ ನಂತರ ರೋಮನ್ನರ ಕೈಯಿಂದ ಈಜಿಪ್ಟ್ ಅನ್ನ ಪೂರ್ತಿಯಾಗಿ ವಶಪಡಿಸಿಕೊಳ್ಳಬೇಕು ಎಂಬ ಆಸೆಯಿಂದ ನಿಧಾನವಾಗಿ ರೋಮನ್ನರ ವಿರುದ್ಧ ಹೋರಾಡಲು ಶುರು ಮಾಡ್ತಾಳೆ. ಆದ್ರೆ ಈ ಪ್ರಯೋಗ ರಿವರ್ಸ್ ಆಗೋದ್ರಿಂದ ಅಂದ್ರೆ ರೋಮನ್ ಚಕ್ರವರ್ತಿಗೆ ಅರ್ಥವಾಗೋದ್ರಿಂದ ಅವರು ಕ್ಲಿಯೋಪಾತ್ರಳನ್ನ ಕೆಳಗಿಳಿಸಿ ಕ್ಲಿಯೋಪಾತ್ರಳ ಸಹೋದರನಿಗೆ ಪೂರ್ತಿ ಅಧಿಕಾರವನ್ನ ಕೊಡ್ತಾರೆ. ಇದರಿಂದ ತನ್ನ ರಾಜ್ಯದಲ್ಲೇ ಒಬ್ಬ ಮಹಾರಾಣಿಯ ಹಾಗೆ ಅಧಿಕಾರದಿಂದ ಅಲ್ಲದೆ ಒಬ್ಬ ಗುಲಾಮಳಂತೆ ಬದುಕೋಕೆ ಇಷ್ಟವಾಗದೆ ತಕ್ಷಣವೇ cleopatra ತನ್ನ ಅನುಚರರ ಜೊತೆ ಮತ್ತು ಸಿಬ್ಬಂದಿಯ ಜೊತೆ ಸೇರಿ ಈಜಿಪ್ಟ್ನಿಂದ ಒಂದು ದಿನ ಓಡಿ ಹೋಗಿಬಿಡ್ತಾಳೆ. ಆದ್ರೆ ಸೋಲನ್ನ ಒಪ್ಪಿಕೊಳ್ಳುವ ಮಹಿಳೆ ಆಕೆಯಲ್ಲ. ಅದಕ್ಕಾಗಿಯೇ ಡೈರೆಕ್ಟ್ ಆಗಿ ರೋಮನ್ನಿನ ರಾಜನಾಗಿರುವ ಜೂಲಿಯಸ್ ಸೀಸರ್ ಅನ್ನ ವಶಪಡಿಸಿಕೊಳ್ಬೇಕು ಅಂದುಕೊಳ್ತಾಳೆ. ಇದಕ್ಕಾಗಿ cleopatra ತನ್ನ ಸಹಚರರಿಗೆ ಒಂದು ಸುಂದರವಾದ ತಿವಾಚೆಯನ್ನ ತಗೊಂಡ್ ಬನ್ನಿ ಎಂದು ಹೇಳ್ತಾಳೆ. ಅದರಲ್ಲಿ ಆಕೆ ಮಲ್ಕೊಂಡು ತನ್ನನ್ನ ಒಂದು ಚಾಪೆಯಂತೆ ಸುತ್ತಿ ಎಂದು ಹೇಳ್ತಾಳೆ. ಆ ತಿವಾಚೆಯನ್ನ ರೋಮನ್ ಚಕ್ರವರ್ತಿಯ ಹತ್ರ ಸೇರಿಸಿ ಎಂದು ಹೇಳ್ತಾಳೆ. ಈ ರೀತಿ ಆ ತಿವಾಚಿ ಒಂದು ಬಹುಮಾನದಂತೆ ರೋಮನ್ ಚಕ್ರವರ್ತಿಯ ಹತ್ರ ಸೇರಿದ ತಕ್ಷಣ ಅವರ ಮುಂದೆ ಒಂದೊಂದು ಪೊರೆಯನ್ನ ಬಿಚ್ಚುತ್ತಾ ಆ ಚಕ್ರವರ್ತಿಯ ಮುಂದೆ ಮೊಣಕಾಲೂರ್ತಾಳೆ.
ಈ ರೀತಿ ಆ ಸೌಂದರ್ಯ ರಾಶಿಯನ್ನ ನೋಡಿದ ತಕ್ಷಣ ರೋಮನ್ ಚಕ್ರವರ್ತಿಯಾದ ಜೂಲಿಯಸ್ ಸೀಸರ್ ಪರವಶನಾಗಿ ಬಿಡ್ತಾನೆ. ಕ್ಲಿಯೋಪಾತ್ರಳ ಅಂದಕ್ಕೆ, ಸೌಂದರ್ಯಕ್ಕೆ ಮತ್ತು ಧೈರ್ಯ ಸಾಹಸವನ್ನ ಮೆಚ್ಚಿ ಆ ರೋಮನ್ ಚಕ್ರವರ್ತಿ ತಿರುಗಿ ಕ್ಲಿಯೋಪಾತ್ರಗೆ ಆ ರಾಜ್ಯವನ್ನ ಕೊಟ್ಟು ಬಿಡ್ತಾನೆ. ಅಷ್ಟೇ ಅಲ್ಲದೆ ಆತ ಆಕೆಯ ಸೌಂದರ್ಯಕ್ಕೆ ದಾಸಿಯಾಗಿ ಬಿಡ್ತಾನೆ. ಇದರಿಂದ ಆಕೆ ಹೇಳಿದ ಎಲ್ಲಾ ಮಾತುಗಳಿಗೂ ಸರಿ ಎನ್ನಲು ಪ್ರಾರಂಭಿಸ್ತಾನೆ. ಇದೇ ಅವಕಾಶವಾಗಿ ಭಾವಿಸಿ ಕ್ಲಿಯೋ ತನ್ನ ಸೋದರನ ಮೇಲೆ ಯುದ್ಧವನ್ನ ಪ್ರಕಟಿಸಿ ಆತನನ್ನ ಸೋಲಿಸಿ ಕೊನೆಗೆ ಆತನನ್ನ ಸಾಯಿಸಿ ಬಿಡ್ತಾಳೆ. ಇದರಿಂದ ಕೇವಲ 22 ವರ್ಷಗಳಿಗೆ ಆಕೆ ಈಜಿಪ್ಟ್ನ ಮಹಾರಾಣಿ ಆಗೋದಷ್ಟೇ ಅಲ್ಲ, ರೋಮನ್ ಚಕ್ರವರ್ತಿಯಾದ ಜೂಲಿಯಸ್ ಸೀಸರ್ಗೆ ಹೆಂಡತಿ ಕೂಡ ಆಗ್ತಾಳೆ. ಬಟ್ ಆಗಲೇ ಆಕೆಗೆ ಒಂದು ವಿಷಯ ಗೊತ್ತಾಗುತ್ತೆ. ಅದೇನಂದ್ರೆ ಆಕೆಯ ಮೊದಲ ಪ್ರಿಯನಾದ ಆಂಟೋನಿ ಬಗ್ಗೆ. ಯೌವನದಲ್ಲಿದ್ದಾಗ ಆಕೆ ಒಬ್ಬ ವ್ಯಕ್ತಿಯನ್ನ ನೋಡಿ ಪ್ರೀತಿಯಲ್ಲಿ ಬೀಳ್ತಾಳೆ, ಬಟ್ ಯಾರಿಗೂ ಹೇಳಲ್ಲ ಅಂತ ಹೇಳಿದ್ನಲ್ವಾ, ಆ ವ್ಯಕ್ತಿ ಯಾರೂ ಅಲ್ಲ, ತನ್ನ ಗಂಡನಿಗೆ ರೈಟ್ ಹ್ಯಾಂಡ್ ಆಗಿ ಕೆಲಸ ಮಾಡ್ತಾ ಇರುವ ವ್ಯಕ್ತಿ ಎಂದು ಮದುವೆಯಾದ ನಂತರ ಆಕೆಗೆ ಗೊತ್ತಾಗುತ್ತೆ. ಇನ್ನು ಸ್ವಲ್ಪ ಕಾಲ ಕಳೆದ ನಂತರ ಕಾಲಕ್ರಮೇಣ ಕ್ರಿಸ್ತಪೂರ್ವ 44ರಲ್ಲಿ ಕ್ಲಿಯೋಪಾತ್ರಳ ಗಂಡನಾದ ಸೀಸರ್ನನ್ನ ಶತ್ರುಗಳು ಪ್ಲಾನ್ ಮಾಡಿ ಸಾಯಿಸಿ ಬಿಡ್ತಾರೆ. ಇದರಿಂದ ಸೀಸರ್ ಮರಣದ ನಂತರ ಮಾರ್ಕ್ ಆಂಟೋನಿ ರೋಮನ್ ರಾಜ್ಯಕ್ಕೆ ರಾಜನಾಗ್ತಾನೆ. ಇದರಿಂದ cleopatra ಆಂಟೋನಿಯಾ ಜೊತೆಯೂ ಕೂಡ ಸಂಬಂಧ ಬೆಳೆಸಿಕೊಳ್ಳೋಕೆ ಪ್ರಯತ್ನಿಸ್ತಾಳೆ. ಆಂಟೋನಿ ರೋಮನ್ ಪ್ರಾಂತ್ಯವನ್ನ ಆಳ್ತಾ ಇರುವಾಗ cleopatra ತನ್ನ ಈಜಿಪ್ಟ್ ದೇಶವನ್ನ ಆಳ್ತಾ ಇರ್ತಾಳೆ. ಬಟ್ ಒಂದ್ಸಲ ಸೈನ್ಯ ಸಹಾಯ ಬೇಕು ಎಂದು ಈಜಿಪ್ಟ್ನ ರಾಣಿಯಾದ ಕ್ಲಿಯೋಪಾತ್ರಗೆ ಆಂಟೋನಿ ವರ್ತಮಾನವನ್ನ ಕಳಿಸ್ತಾನೆ. ಇದರಿಂದ ಕ್ಲಿಯೋಪಾತ್ರಗೆ ಸರಿಯಾಗಿ 14 ವರ್ಷಗಳ ನಂತರ ಆಕೆ ಪ್ರೀತಿಸಿದ ವ್ಯಕ್ತಿ ಸ್ವತಃ ಬಂದು ಸ್ನೇಹ ಹಸ್ತವನ್ನ ಚಾಚಿದ ಹಾಗನ್ಸುತ್ತೆ. ಇದರಿಂದ ಆಕೆ ಬಂಗಾರದ ಆಭರಣಗಳಿಂದ, ವಜ್ರ ವೈಡೂರ್ಯಗಳಿಂದ, ಸಂಗೀತದ ವಾದ್ಯಗಳಿಂದ, ಲೆಕ್ಕವಿಲ್ಲದಷ್ಟು ಬಹುಮಾನಗಳಿಂದ ಕೂಡಿದ ಹಡಗುಗಳಲ್ಲಿ ಅಲ್ಲಿಗೆ ಸೇರಿಕೊಳ್ತಾಳೆ. ಹಡಗನ್ನ ಇಳಿದು ರತಿದೇವಿಯಂತೆ ಆಂಟೋನಿಯ ಮುಂದೆ ಬಂದು ನಿಲ್ತಾಳೆ. ಇದರಿಂದ ಆತ ಕೂಡ ಆಕೆಯ ಸೌಂದರ್ಯವನ್ನ ನೋಡಿ ಜೀವನ ಪೂರ್ತಿ ಆಕೆಗೆ ದಾಸ್ಯನಾಗಿ ಬಿಡ್ತಾನೆ. ಆದ್ರೆ ಈ ಸಂತೋಷ ಎಷ್ಟೋ ಸಮಯ ಉಳಿಯಲ್ಲ. ರಾಜ್ಯದಲ್ಲಿರುವ ಆಂತರಿಕ ಶತ್ರುಗಳಿಗೆ ಆಂಟೋನಿಯ ಮೇಲೆ ದ್ವೇಷ ಹೆಚ್ಚಾಗುತ್ತೆ. ಇದರಿಂದ ಏನೂ ಮಾಡೋಕಾಗದೆ ಆಂಟೋನಿ ಕೆಲವು ಕಾರಣಗಳಿಂದ ಯುದ್ಧದಲ್ಲಿ ಸೋತು ಹೋಗೋದ್ರಿಂದ ಕತ್ತಿಯಿಂದ ತನ್ನನ್ನು ತಾನು ಚುಚ್ಚಿಕೊಂಡು ಆಕೆಯ ಒಡಿಲಲ್ಲಿ ಸತ್ತು ಹೋಗ್ತಾನೆ. ಈತನ ಮರಣದ ನಂತರ cleopatra ಈಜಿಪ್ಟ್ ಅನ್ನ ಬಹಳಷ್ಟು ಕಾಲದವರೆಗೆ ಆಳ್ತಾಳೆ. ಆಕೆ ತನಗೆ ಇಷ್ಟವಾದ ರೀತಿಯಲ್ಲಿ ಅದು ತಪ್ಪ ರೈಟ ಎಂಬುದನ್ನ ಆಲೋಚಿಸದೆ ಜೀವಿಸ್ತಾ ಇದ್ಲು. ಈ ರೀತಿ ಕೆಲವು ಕಾಲ ಕಳೆದ ನಂತರ ಒಂದು ಸಮಯದಲ್ಲಿ cleopatra ತೀವ್ರವಾದ ಏಕಾಂಗಿತನಕ್ಕೆ ಗುರಿಯಾಗೋದ್ರಿಂದ ಮತ್ತು ತೀವ್ರ ಮನಸ್ತಾಪವನ್ನ ಹೊಂದೋದ್ರಿಂದ ಆತ್ಮಹತ್ಯೆ ಮಾಡಿಕೊಂಡು ಸತ್ತೋಗ್ತಾಳೆ. ಅದು ಹೇಗೆ ಅಂದ್ರೆ ಆಕೆ ಅತ್ಯಂತ ಅಪಾಯಕರವಾದ ವಿಷವನ್ನ ಹೊಂದಿರುವ ಹಾವಿನಿಂದ ತನ್ನ ಸ್ತನಗಳ ಮೇಲೆ ಕಚ್ಚಿಸಿಕೊಂಡು ಸತ್ತೋಗ್ತಾಳೆ. ಆದ್ರೆ ತನ್ನ ಮರಣಕ್ಕೆ ಸಂಬಂಧಿಸಿದ ಕಾರಣಗಳು ಎಂಬುವು ಇಂದಿಗೂ ಕೂಡ ಮಿಸ್ಟ್ರಿಯಾಗಿಯೇ ಉಳಿದು ಹೋಗಿವೆ. ಇನ್ನು ಕೆಲವು ಜನ ಆಕೆಗೆ ಯಾರೋ ವಿಷವನ್ನು ಕೊಟ್ಟು ಸಾಯಿಸಿದ್ದಾರೆ ಎಂದು, ಆಕೆ ಸೂಸೈಡ್ ಮಾಡಿಕೊಂಡಿಲ್ಲ ಎಂದು ಹೇಳ್ತಿರ್ತಾರೆ. ಪೂರ್ತಿ ನಿಜ ಏನು ಎಂಬುದು ಇಂದಿಗೂ ಕೂಡ ಯಾರಿಗೂ ಗೊತ್ತಿಲ್ಲ. ಏನೇ ಆದ್ರೂ ಒಂದು ಸಮಯದಲ್ಲಿ cleopatra ಮಹಾಮಹಾ ಚಕ್ರವರ್ತಿಗಳಿಗೂ ಕೂಡ ತನ್ನ ರಾಜಕೀಯ ವ್ಯೂಹಗಳಿಂದ ನಡುಕ ಹುಟ್ಟಿಸಿದ ವೀರನಾರಿಯಾಗಿ ಚರಿತ್ರೆಯಲ್ಲಿ ಉಳಿದು ಹೋಗಿದ್ದಾಳೆ. ತನ್ನ ಮಾತೃಭಾಷೆ ಗ್ರೀಕ್ ಆಗಿದ್ರೂ ಕೂಡ ಕಷ್ಟವಾದ ಈಜಿಪ್ಟ್ ಭಾಷೆಯನ್ನ ಆಕೆ ಕಲಿತುಕೊಳ್ತಾಳೆ. ಅದೇ ರೀತಿ ರೋಮನ್ ಭಾಷೆಯನ್ನು ಕೂಡ ಕಲಿತುಕೊಳ್ತಾಳೆ. ಈ ರೀತಿ ಟೋಟಲ್ 12 ಭಾಷೆಗಳನ್ನ ಮಾತನಾಡಬಲ್ಲ ರಾಣಿಯಾಗಿ cleopatra ಒಬ್ಬರೇ ಚರಿತ್ರೆಯಲ್ಲಿ ಉಳಿದು ಹೋಗಿದ್ದಾರೆ. ಈಕೆ ಅಮಾನ ಎಂಬ ಸೂರ್ಯ ದೇವಾಲಯವನ್ನು ಕೂಡ ಕಟ್ಟಿಸಿದಾಳೆ. ಇನ್ನು cleopatra ಳ ಬಗ್ಗೆ ಇನ್ನೂ ಕೆಲವು ವಿಷಯಗಳ ಬಗ್ಗೆ ಮಾತನಾಡಿಕೊಂಡ್ರೆ, cleopatra ಒಬ್ಬ ಶೃಂಗಾರ ದಾಸಿಯಂತೆ. ಈಕೆಗೆ ಶೃಂಗಾರ ಅಂದ್ರೆ ಹುಚ್ಚು. ಅದಕ್ಕಾಗಿಯೇ ಎಷ್ಟೋ ಜನ ಗಂಡಸರನ್ನ ತನ್ನ ದಾಸಿಗಳಾಗಿ ಮಾಡಿಕೊಂಡು ಅನುಭವಿಸ್ತಾ ಇದ್ಲಂತೆ. ಅದೇ ರೀತಿ ಎಷ್ಟೋ ಜನರ ಜೊತೆ ಅಕ್ರಮ ಸಂಬಂಧಗಳನ್ನು ಕೂಡ ಹೊಂದಿದ್ಲು. ತನ್ನ ಅಂತಃಪುರದಲ್ಲಿ ಪ್ರತಿನಿತ್ಯ ಒಬ್ಬ ಯುವಕನ ಜೊತೆ ಶೃಂಗಾರದಲ್ಲಿ ಪಾಲ್ಗೊಳ್ತಾ ಇದ್ಲಂತೆ. ಆದ್ರೆ ಮರುದಿನವೇ ಆ ಯುವಕನನ್ನ ಗಲ್ಲಿಗೇರಿಸ್ತಾ ಇದ್ಲಂತೆ. ಈ ನಿಬಂಧನೆಗೆ ಒಪ್ಪಿಕೊಂಡು ಬಹಳಷ್ಟು ಜನ ಯುವಕರು ಆಕೆಯ ಸೌಂದರ್ಯವನ್ನ ಅನುಭವಿಸೋಕೆ ಪ್ರಾಣಗಳನ್ನು ಸಹ ಲೆಕ್ಕಿಸದೆ ಆಕೆಯ ಜೊತೆ ಆ ಕೆಲಸವನ್ನ ಮಾಡೋಕೆ ಹೋಗ್ತಾ ಇದ್ರಂತೆ. ಕೆಲವು ಬಾರಿ ಆಕೆ ಒಂದೇ ಸಲ 10 ಜನರ ಜೊತೆ ಸಂಭೋಗವನ್ನು ಕೂಡ ಮಾಡ್ತಾ ಇದ್ಲಂತೆ. cleopatra ಳ ನಿಜವಾದ ಹೆಸರು cleopatra 7. ಇವರ ವಂಶದಲ್ಲಿ ಆಕೆಗಿಂತ ಮೊದಲು 6 ಜನ cleopatra ಗಳು ಆ ಹೆಸರಿನಿಂದ ಇದ್ರಂತೆ. ಆದ್ರೆ ಚರಿತ್ರೆಯಲ್ಲಿ ಪ್ರಾಚೀನತೆಯನ್ನ ಹೊಂದಿರುವುದು ಮಾತ್ರ cleopatra 7. cleopatra ಮಹಾರಾಣಿಯಾಗಿ ಅಷ್ಟೇ ಅಲ್ಲ, ಆಕೆ ಇನ್ನೂ ಇತರ ವಿಷಯಗಳಲ್ಲೂ ಕೂಡ ಪರಿಣಿತಿ. ಆಕೆ ಒಬ್ಬ ಶ್ರೇಷ್ಠ ಲೇಖಕಿ ಕೂಡ ಹೌದು. ಕಾಸ್ಮೆಟಿಕ್ಸ್ ಎಂಬ ಒಂದು ವೈದ್ಯ ಪುಸ್ತಕವನ್ನು ಕೂಡ ಆಕೆ ರಚಿಸಿದಾಳೆ. ಕೂದಲುಗಳ ಸಂರಕ್ಷಣೆಗಾಗಿ ಅನೇಕ ಸಲಹೆಗಳಿಂದ ಕೂಡಿದ ಇನ್ನೊಂದು ಪುಸ್ತಕವನ್ನು ಕೂಡ ಆಕೆ ಬರೆದಿದ್ದಾಳೆ. cleopatra ಗೆ ಟೋಟಲ್ 4 ಜನ ಸಂತಾನ. ಆದ್ರೆ ಅವರಲ್ಲಿ ಕೇವಲ ಇಬ್ಬರು ಮಾತ್ರವೇ ಬದುಕುಳಿತಾರೆ. cleopatra ಳ ಮಗಳಾದ cleopatra 7-2 ಕೂಡ ಒಬ್ಬ ಮಹಾರಾಣಿಯೇ. ಅಷ್ಟೇ ಅಲ್ಲದೆ ಅಂದಿನವರೆಗೆ ನಾಣ್ಯಗಳ ಮೇಲೆ ಮಹಾರಾಜರ ಮುದ್ರೆಗಳು ಮಾತ್ರವೇ ಇದ್ವು. ಆದ್ರೆ ಚರಿತ್ರೆಯಲ್ಲಿ ಮೊಟ್ಟ ಮೊದಲ ಬಾರಿ ರಾಣಿಯ ಮುದ್ರೆ ಇರುವುದು cleopatra ಳಿಂದಲೇ ಶುರುವಾಗಿದೆ. ಆಕೆ ಸೌಂದರ್ಯದ ಬಗ್ಗೆ ಎಷ್ಟೋ ಸಲಹೆಗಳನ್ನು ಕೂಡ ವಿವರಿಸಿದಾಳೆ. ಆಕೆಯ ಸೌಂದರ್ಯದ ರಹಸ್ಯ ಒಂದು ಮಸಾಲೆಯ ಎಣ್ಣೆಯಲ್ಲಿ ಅಡಗಿದೆ ಎಂದು ಚರಿತ್ರೆ ಹೇಳ್ತಾ ಇದೆ. ಪುರಾವಸ್ತು ಶಾಸ್ತ್ರಜ್ಞರ ಪ್ರಕಾರ ಆಕೆ ಒಬ್ಬ ಸೌಂದರ್ಯವತಿ. ವಯಸ್ಸು ಹೆಚ್ಚಾಗ್ತಾ ಇದ್ದಂತೆ ಆಕೆಯ ಸೌಂದರ್ಯವೂ ಕೂಡ ಹೆಚ್ಚಾಗ್ತಾ ಇತ್ತಂತೆ. ಇದಕ್ಕೆ ಕಾರಣ ಆಕೆ ಬಳಸಿದ ಒಂದು ಮಸಾಲೆ ಎಣ್ಣೆಯಂತೆ. ಆ ಮಸಾಲೆ ಎಣ್ಣೆ ಏಷ್ಯಾ, ಉತ್ತರ ಅಮೆರಿಕ ಮತ್ತು ಅರಬ್ ದೇಶದ ಪುಸ್ತಕಗಳ ಜೊತೆಗೆ ಹಳೆಯ ಕ್ರೈಸ್ತ ಗ್ರಂಥಗಳಲ್ಲಿ ಕಂಡುಬರುತ್ತೆ. ಅಷ್ಟೇ ಅಲ್ಲದೆ cleopatra ಸುಂದರವಾಗಿ ಕಾಣಿಸೋಕೆ ಹಾಲು ಮತ್ತು ಜೇನುತುಪ್ಪದಿಂದ ಸ್ನಾನವನ್ನ ಮಾಡ್ತಾ ಇದ್ಲಂತೆ. ಈ ಎರಡು ಪದಾರ್ಥಗಳು ಚರ್ಮವನ್ನ ಮಾಯಿಶ್ಚರೈಸ್ ಮಾಡುತ್ತವೆ, ಚರ್ಮವನ್ನ ಫ್ರೆಶ್ ಆಗಿ ಇಡುತ್ತವೆ ಎಂದು ಈ ರೀತಿ ಮಾಡ್ತಾ ಇದ್ಲಂತೆ. ಇನ್ನು cleopatra ಳ ಹತ್ರ ಕೆಲಸ ಮಾಡುವ ಸೇವಕರು ತನ್ನ ಶರೀರವನ್ನ ಸಮುದ್ರದ ಲವಣದಿಂದ ತಯಾರಾಗುವ ಉಪ್ಪಿನಿಂದ ಉಜ್ತಾ ಇದ್ರಂತೆ. ಇದರಿಂದ ಶರೀರದಲ್ಲಿರುವ ಸತ್ತು ಹೋದ ಸೆಲ್ಸ್ ಗಳೆಲ್ಲ ತೊಲಗಿ ಹೋಗುತ್ತವೆ ಎಂದು, ಚರ್ಮ ಕಾಂತಿಯುತವಾಗುತ್ತೆ ಎಂದು ಆಕೆ ಈ ರೀತಿ ಮಾಡ್ತಾ ಇದ್ಲಂತೆ. ಸೊ ಕೇವಲ ಸೌಂದರ್ಯವಷ್ಟೇ ಅಲ್ಲದೆ ತಿಳುವಳಿಕೆ, ಧೈರ್ಯ, ಸಾಹಸ ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್ ಇವೆಲ್ಲವೂ ಸೇರಿ ಒಂದಾಗಿರುವ ಮಹಾರಾಣಿಯಾಗಿ cleopatra ಚರಿತ್ರೆಯಲ್ಲಿ ಸೇರಿದಾಳೆ. ಈ ಭೂಮಿಯ ಮೇಲೆ cleopatra ಹುಟ್ಟಿರದೇ ಇದ್ದಿದ್ರೆ ಪ್ರಪಂಚದ ಗಮನ ಬೇರೆ ರೀತಿ ಇರ್ತಾ ಇತ್ತು ಎಂದು ಚರಿತ್ರಕಾರರು ಹೇಳ್ತಾ ಇದ್ದಾರೆ. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.